ಎಲ್ಲರಿಗೂ ನಮಸ್ಕಾರ. Ayurvedic medicine plants YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಸಫೇದ್ ಮಸ್ಲಿ ಅನ್ನುವಂಥ ಗಿಡವನ್ನು ತೋರಿಸ್ತಾ ಇದ್ದೇವೆ. ಇದು ತುಂಬ ಒಂದು ಅಪರೂಪವಾದಂಥ ಒಂದು ಗಿಡ. ಇದನ್ನು ಸಫೇದ್ ಮಸ್ಲಿ ಅಂತ ಕರೀತಾರೆ ನೋಡಿ. ಸಫೇದ್ ಮಸ್ಲಿ ಗಿಡ ಅಂತ ಹೇಳಿದ್ರೆ ಇದನ್ನೇ. ಇದರ ಎಲೆ ಈ ಆ ಕಡೆ ಈ ಕಡೆ ಹಸಿರು ಥರ ಇರ್ತದೆ ನೋಡಿ, ಕ್ಲಿಯರಾಗಿ ನೋಡಿ. ಮಿಡ್ಲಲ್ಲಿ ಬಿಳಿ ಆಗಿರ್ತದೆ. ಬಟ್ ಇದೇ ಥರ ಗಿಡ ತುಂಬ ಇದೆ. ಬಟ್ ಇದು ಒರಿಜಿನಲ್ ಸಫೇದ್ ಮಸ್ಲಿ ಅಂತ ಹೇಳಿದ್ರೆ ಇದೇನೆ. ನಿಮಗೆ ಮಾರ್ಕೆಟಲ್ಲಿ ಸಫೇದ್ ಮಸ್ಲಿ ಇದೆಲ್ಲ ಬರ್ತದೆ. ಇದು ಕಾಯಿ ನೋಡಿ, ಇದು ಚಿಕ್ಕ ಚಿಕ್ಕ ಕಾಯಿ ಇದೆ ನೋಡಿ. ಇದು ನಿಮಗೆ ಕೆಲವು ಮೆಡಿಸನ್ ಎಲ್ಲ ಬರ್ತದೆ ಈ ಆಯುರ್ವೇದಿಕ್ಕಲ್ಲಿ. ಸಫೇದ್ ಮಸ್ಲಿ ಅಂತ ಹೇಳಿದ್ರೆ ಇದೇನೆ, ಇದೇ ಗಿಡಕ್ಕೆ ಸಫೇದ್ ಮಸ್ಲಿ ಅಂತ ಹೇಳ್ತಾರೆ. ಇದರ ಹೂವು ಈ ಥರ ಇರ್ತದೆ ನೋಡಿ. ನಾನು ನಿಮಗೆ ಜೂಮ್ ಮಾಡಿ ತೋರಿಸ್ತೇನೆ ನೋಡಿ. ಇದು ಹೂವು ನೋಡಿ, ಇದು ಅದರ ಹೂವು. ತುಂಬ ಒಂದು ನಾಜೂಕಾದಂಥ ಗಿಡ ಇದು. ಇದು ನಮ್ಮ ಕಡೆ ಅಂದರೆ ಮಂಗಳೂರು, ಉಡುಪಿ ಕಡೆ ಇದು ಬೆಳೆಯಲ್ಲ. ಇದು ಸಾಮಾನ್ಯವಾಗಿ ಯಾವ ಕಡೆ ಕರ್ನಾಟಕದಲ್ಲಿ ತುಂಬ ಕಡಿಮೆ ಇದು. ಈ ಸಫೇದ್ ಮಸ್ಲಿ ಗಿಡ ತುಂಬ ಅಪರೂಪ. ನಾನು ಇದನ್ನು ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸಿದ್ದು. ಬಟ್ ಇಲ್ಲಿ ಒಳ್ಳೆ ಚೆನ್ನಾಗಿಯೇ ಆಗಿದೆ ಗಿಡ ನೋಡಿ. ಇದು ಗಿಡ ಯಾವ ಥರ ಅಂತ ಹೇಳಿದ್ರೆ, ಈ ಕೆಳಗಡೆ ಈ ಥರ ಬರುತ್ತೆ, ಈ ಥರ ಚಿಕ್ಕ ಚಿಕ್ಕದಾಗಿ ಈ ಥರ ಎಲೆ ಬರ್ತದೆ. ಇದು ಬೆಳೀತಾ ಬೆಳೀತಾ ಹಾಗೆ ಇಲ್ಲೊಂದು ಮಿಡ್ಲಲ್ಲಿ ಒಂದು ದಂಟು ಥರ ಬರುತ್ತೆ ಇಲ್ಲಿ ನೋಡಿ. ಇದು ದಂಟು. ಇದು ಈ ದಂಟು ತುಂಬ ಗಟ್ಟಿಯಾಗಿರ್ತದೆ. ಇಲ್ಲಿ ನೋಡಿ, ಇದು ಬುಡದಿಂದ ಬರುವಂಥ ಒಂದು ದಂಟು. ಇದು ಮೇಲೆ ಸಾಗಿ ಸಾಗಿ ಆಮೇಲೆ ಇದರಲ್ಲಿ ಪುನಃ ಒಂದು ಕೌಲು ಹೊಡೆದು ಈ ಥರ ಚಿಕ್ಕ ಚಿಕ್ಕ ಗಿಡ ಬರ್ತದೆ. ಇದರಲ್ಲಿ ಈ ಗಿಡದಲ್ಲೇ ಗಿಡ ಬರುತ್ತೆ. ಮತ್ತು ನಂತರ ನೀವು ಇದನ್ನು ಬೇಕಾದರೆ ಇದನ್ನು ಕಿತ್ತು ಬೇರೆ ಕಡೆ ನೆಡ್ಬೋದು. ಇದು ತುಂಬ ಒಂದು ಕ್ಯಾಲ್ಸಿಯಮ್ ಮತ್ತು ಪ್ರೋಟೀನ್ ಯುಕ್ತವಾದಂಥ ಒಂದು ಗಿಡ ಇದು. ನಿಮಗೆ ಇದರ ತುಂಬ ಒಂದು ಇದರದ್ದು ನಿಮಗೆ ಬೇಕಾದರೆ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ ಇದರದ್ದು. ಈ ಲೈಂಗಿಕ ನಿಶಕ್ತಿಗೆ ಈ ಸಫೇದ್ ಮಸ್ಲಿ ಅಂತ ಕೆಲವು ಪ್ರಾಡಕ್ಟ್ಸ್ ಸಿಗ್ತದೆ ನಿಮಗೆ. ಅದನ್ನು ಇದರಲ್ಲೇ ತಯಾರು ಮಾಡಿರ್ತಾರೆ ನೋಡಿ. ಇದು ಸಫೇದ್ ಮಸ್ಲಿ ಗಿಡ ನೀವು ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ. ಇದನ್ನು ನೀವು ಬೆಳೆಸ್ಬೋದು. ನಿಮಗೆ ಗಿಡ ಬೇಕಂದರೂ ಕೂಡ ನಮ್ಮನ್ನು ಸಂಪರ್ಕಿಸ್ಬೋದು. ನಮ್ಮ WhatsApp ನಂಬರು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಇದನ್ನು ಮಾಡುವಂಥ ಉದ್ದೇಶ ಅಂತ ಹೇಳಿದ್ರೆ ನಿಮಗೆ ಒಂದು ಈ ಗಿಡದ ಮಾಹಿತಿ, ಯಾಕಂದರೆ ಕನ್ನಡದಲ್ಲಿ ಇದರ ಬಗ್ಗೆ ತುಂಬ ಕಡಿಮೆ ಇದೆ. ಕನ್ನಡದಲ್ಲಿ ಕ್ಲಿಯರಾಗಿ ಇದರ ಬಗ್ಗೆ ಉಲ್ಲೇಖ ಇಲ್ಲ. ನಾನು ಇದನ್ನು ಅಮೆಜಾನ್ನಲ್ಲಿ ತರಿಸಿ ಬೆಳೆಸಿದ್ದು ಈ ಗಿಡನ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಬಿಸಿಲು ಚೆನ್ನಾಗಿ ಬೀಳಬೇಕು. ಮತ್ತು ಇದಕ್ಕೆ ಬಿಸಿಲು ಚೆನ್ನಾಗಿ ಬೀಳಬೇಕು. ಮತ್ತು ನೀರು ಎನಿ ಟೈಮ್ ನೀರು ಕೊಡಬೇಕು. ದಿನಕ್ಕೆ ಒಂದು ಸರಿ ನೀರು ಕೊಟ್ಟರೆ ಇದು ಚೆನ್ನಾಗಿ ಬೆಳೀತದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇದು ಸಫೇದ್ ಮಸ್ಲಿ ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಇದರ ಹೂವು. ಇದರ ವೈಜ್ಞಾನಿಕ ಉಪಯೋಗ ಅಂತ ಹೇಳಿದ್ರೆ, ಇದರ ಬೇರಿನಲ್ಲಿ, ಇದರ ಬೇರು ಈ ಶತಾವರಿ ಬೇರು ಇದೆಯಲ್ಲ, ಆ ಶತಾವರಿ ಬೇರು ಥರನೇ ಇರ್ತದೆ. ಇದರ ಬೇರಿನಲ್ಲಿ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಮ್ ತುಂಬ ಯಥೇಚ್ಛವಾಗಿರುತ್ತೆ. ಇದು ಲೈಂಗಿಕ ದುರ್ಬಲತೆ, ಮಹಿಳೆಯರ ಲೈಂಗಿಕ ದುರ್ಬಲತೆ, ಪುರುಷರ ನಿಶಕ್ತಿಯಿಂದ ಲೈಂಗಿಕ ದುರ್ಬಲತೆ, ಈ ನಿಮಿರುವಿಕೆ ದೌರ್ಬಲ್ಯ, ಇದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದರ ಯೂಸೇಜ್ ಯಾವ ಥರ ಅಂತ ಹೇಳಿದ್ರೆ, ಇದರ ಬೇರನ್ನು ನೀವು ಹಾಲಿನಲ್ಲಿ ಇದನ್ನು ಬೇರನ್ನು ಚೆನ್ನಾಗಿ ಕುಟ್ಟಿ ರಸ ತೆಗೆದು ಅದನ್ನು ಹಾಲಿನಲ್ಲಿ ಬೆರೆಸಿ ಕುಡಿಬೇಕು ಇದನ್ನು ಬಿಸಿ ಹಾಲಿನಲ್ಲಿ. ಇದು ನಿಮಗೆ ನಿಶಕ್ತಿ, ಪ್ರೋಟೀನು, ಕ್ಯಾಲ್ಸಿಯಂ ಕೊರತೆ ಇದೆಲ್ಲ ಕಮ್ಮಿ ಮಾಡುತ್ತೆ. ಬಟ್ ಇದರ ಇನ್ನೂ ಹೆಚ್ಚಿನ ಒಂದು ಮಾಹಿತಿಗಾಗಿ ನೀವು ತಜ್ಞರನ್ನು ಸಂಪರ್ಕಿಸಬೇಕು. ಯಾಕಂದರೆ ಇದನ್ನೇ ಸುಮ್ಮನೆ ಸುಮ್ಮನೆ ಎಲ್ಲ ಯೂಸ್ ಮಾಡೋಹಾಗಿಲ್ಲ. ನಾನು ಕೇವಲ ಒಂದು ನಿಮಗೆ ಗೊತ್ತಾಗಲಿ, ನಿಮಗೆ ಪರಿಚಯ ಸಫೇದ್ ಮಸ್ಲಿ ಅಂತ ಗಿಡ ಯಾವ ಥರ ಇರುತ್ತೆ ಅಂತ ನೋಡಲಿಕ್ಕೆ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಗಿಡ ಇದು. ಇದನ್ನು ಸಫೇದ್ ಮಸ್ಲಿ ಅಂತ ಕರೀತಾರೆ. ನಿಮಗೆ ಮಾರ್ಕೆಟಲ್ಲಿ ಪ್ರಾಡಕ್ಟ್ಸ್ ಎಲ್ಲ ಸಿಗ್ತದೆ. ಸಫೇದ್ ಮಸ್ಲಿ ಅಂತ ನೀವು ಹೊಡೆದ್ರೆ ನಿಮಗೆ ಇದ್ರ ಬಗ್ಗೆ ತುಂಬ ಮೆಡಿಸಿನ್ ಸಿಗ್ತದೆ. ಇದನ್ನು ಹೆಚ್ಚಾಗಿ ಯೂಸ್ ಮಾಡೋದು ಲೈಂಗಿಕ ದುರ್ಬಲತೆ, ನಿಶಕ್ತಿ, ಈ ಥರ ಒಂದು ಸಮಸ್ಯೆಗೆ ಯೂಸ್ ಮಾಡ್ತಾರೆ.